ಕೆಳಗೆ ನೋಡಿದರೆ ಎದೆ ಬಾಯಿಗೆ ಬಂದಂಗಾಗುತ್ತಲ್ಲ, ಹಾಗೆ ಎದೆ ಜಲ್ಲನ್ನೋ ಪ್ರಪಾತ. ನಂದಿ ಬೆಟ್ಟಕ್ಕಿಂತ ದುರ್ಗಮವಾಗಿದೆ ಈ ಒಂದು ಬೆಟ್ಟದ ಚಾಚು. ಭೈರವ ಸ್ವಾಮಿಯ ಪಾದಗಳನ್ನ ಕೆತ್ತಿದರೆ ಪೂಜೆ ಇಲ್ಲ. ಎರಡು ಕಲ್ಲು ಬಂಡೆಗಳ ನಡುವೆ ಅಡಗಿ ಕುಳಿತಿದ್ದಾಳೆ ಅಂತರಗಂಗೆ. ಸ್ವಚ್ಛ ಸಿಹಿ ನೀರಿನ ಎಂದೂ ಬತ್ತದ ಸಿಹಿ ನೀರಿನ ದೊಣೆ. ಇಳಿಲಿಕ್ಕೂ ಪರದಾಡಬೇಕು. ಹತ್ತೋದೆಷ್ಟು ಕಷ್ಟನೋ ಇಳಿಯೋದು ಅದರ ಎರಡರಷ್ಟು ಕಷ್ಟ. ಮಳೆಗಾಲದಲ್ಲಂತೂ ಈ ಬೆಟ್ಟ ಹತ್ತೋ ಸಾಹಸ ಮಾಡಲೇ ಕೂಡ್ದು. ಬೇಸಿಗೆ ಕಾಲದಲ್ಲೇ ಧೈರ್ಯವಂತರು ಮಾತ್ರ ಹತ್ತಬೇಕು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಬೆಂಗಳೂರಿಗೆ ಸಮೀಪವಿರುವಂತಹ, ಅಂದರೆ ಸುಮಾರು ಐವತ್ತೈದು ಕಿಲೋಮೀಟ್ರ್ ದೂರ ಇರುವಂತಹ kuduru ಬೆಟ್ಟಕ್ಕೆ ಇವತ್ತು ನಮ್ಮ ಟೀಮಿನ trecking. ನವಕೋಟೆಗಳು, ನವದುರ್ಗಗಳು ಅಂತ ಏನು ಕರೀತಾರೆ, ಆ ದುರ್ಗಕ್ಕೆ ಇನ್ನೊಂದು ದುರ್ಗವೇ ಈ ಕುದೂರಿನ ಭೈರವ ದುರ್ಗ. Nelamangala, ಸೋಲೂರು, ಸೋಲೂರಿನಲ್ಲಿ ಬಲಬದಿಗೆ ತಿರ್ಕೊಂಡ್ರೆ ಸೀದಾ ಕುದೂರಿಗೆ ಬರ್ತೀವಿ. ಕುದೂರಿನಲ್ಲಿ ಸ್ಥಳೀಯರನ್ನ ಯಾರನ್ನೇ ವಿಚಾರ ವಿಚಾರಿಸಿದ್ರು ಈ ಬೆಟ್ಟಕ್ಕೆ ಹೋಗೋ ದಾರಿಯನ್ನು ತೋರಿಸ್ತಾರೆ. ಸೀದಾ ಬೆಟ್ಟದ ಕಾಲು ಬುಡಕ್ಕೆ ದಾರಿ ತಲುಪುತ್ತೆ. ಸ್ನೇಹಿತರೆ, ಈ ಬೆಟ್ಟದ ಒಂದು ವಿಶೇಷ ಏನು ಅಂದರೆ, ನಾವು ಎರಡು ಕಡೆ ಹತ್ಬೇಕು ಇದನ್ನು. ಒಂದು ಭೈರವ ದುರ್ಗದ ತುದಿಯನ್ನು ತಲುಪಲಿಕ್ಕೆ ಈಗ ನಾನು ಹೋಗ್ತಿರೋ ದಾರಿಯಲ್ಲಿ ಹೋದರೆ, ಇನ್ನೊಂದು ಭೈರವೇಶ್ವರನ ಸನ್ನಿಧಿಗೆ ಮತ್ತೆ ಈ ಬೆಟ್ಟವನ್ನು ಇಳಿದು ಮತ್ತೆ ಒಂದು ರೌಂಡ್ ಹಾಕ್ಕೊಂಡು ಮರೂರು ಹ್ಯಾಂಡ್ ಪೋಸ್ಟ್ಗೆ ಹೋಗೋ ದಾರಿನಲ್ಲಿ ಹೋಗಿ ಮತ್ತೆ ಎಡಕ್ಕೆ ತಿರ್ಕೊಂಡು ಹೋದರೆ ಅಲ್ಲೊಂದಷ್ಟು ಹೆಚ್ಚು ಕಡಿಮೆ ಒಂದು ಏಳ್ನೂರು ಮೆಟ್ಲುಗಳನ್ನ ಹತ್ತಿ ಹೋದರೆ ಅಲ್ಲಿ ಸಿಗುತ್ತೆ ಭೈರವೇಶ್ವರ ದೇವಸ್ಥಾನ. ಅತ್ಯಂತ ಹಸಿರುಮಯವಾದ ವಾತಾವರಣದಲ್ಲಿ ಬೆಟ್ಟ ಇದೆ. ಬೆಟ್ಟ ಅಂತೂ ನೋಡಲಿಕ್ಕೆ ಸೂಪರ್ಬು. ಚಾರಣಗರಿಗೆ ಏನಪ್ಪ ಇದು ಸಣ್ಣ ಬೆಟ್ಟ ಅನಿಸಿದ್ರು ಅತ್ಯಂತ ಸವಾಲಿನ ಬೆಟ್ಟ ಅಂತಲೇ ಹೇಳ್ಬಹುದು. ಯಾರು ಈ ಬೆಟ್ಟನ ಹತ್ಲಿಕ್ಕೆ ಹೋಗಿ ಅನುಭವಿಸಿರ್ತಾರೋ ಅವ್ರಿಗೆ ಮಾತ್ರ ಈ ಬೆಟ್ಟದ ಒಂದು ಸವಿ ಏನು ಅಂತ ಗೊತ್ತಾಗುತ್ತೆ.
ಸ್ನೇಹಿತರೆ, ಭೈರವ ದುರ್ಗದ ಪಯಣದ ಹಾದಿಯ ಶುರು ಇಲ್ಲಿಂದ ಆಗುತ್ತೆ. ಸಂಪೂರ್ಣವಾದ ಅರೆಕಾಡಿನ ದಾರಿ. ಇಲ್ಲಿ ನಿಮಗೆ ಸ್ಥಳೀಯರು ಯಾರ್ಯಾರೂ ಸಿಗೋಲ್ಲ. ಇದೊಂದು ಜ್ಞಾಪಕ ಇಟ್ಕೊಳ್ಳಿ. ಹೋಗ್ಬೇಕಾದ್ರೆ ಒಬ್ಬರು ಹೋಗೋದಕ್ಕಿಂತ ಗುಂಪಲ್ಲಿ ಹೋಗೋದು ಉತ್ತಮ. ಕನಿಷ್ಠ ಮೂರರಿಂದ ನಾಲ್ಕು ಜನ ಹೋದರೆ ಅತ್ಯಂತ ಉತ್ತಮ ಅಂತ ನನ್ನ ಅನಿಸಿಕೆ. ಕಾಡು ಪ್ರಾಣಿಗಳಿರಬಹುದು, ಇಲ್ಲ ಅಂತ ಹೇಳಲಿಕ್ಕೆ ಸಹ ಬರಲ್ಲ. ಏಕೆಂದರೆ ನಮಗೇನೆ ಮುಳ್ಳು ಹಂದಿಯ ಮುಳ್ಳುಗಳು ದೊರೆತವು. ಅದು ಮುಂದೆ ನಾನು ನಿಮಗೆ ತೋರಿಸ್ತೀನಿ. ಈಗ ನೋಡ್ತಾ ಇರೋದು ನಾವು ಆಂಜನೇಯನ ಸ್ವಾಮಿಯ ಗುಡಿಗೆ ಹೋಗುವಂತಹ ಒಂದು ಕಲ್ಲು ದಾರಿ. ಅಲ್ಲಲ್ಲೇ ಚಪ್ಪಡಿ ಕಲ್ಲುಗಳನ್ನ ಹಾಸಿದ್ದಾರೆ. ದಾರಿ ಸೊಗಸಾಗಿದೆ, ಸುಂದರವಾಗಿದೆ, ಆಯಾಸ ಕೂಡ ಆಗೋ ಆಗಿದೆ. ಕಡಿದಾಗಿ ಮೇಲೇರ್ತಾ ಹೋಗುತ್ತೆ. ಬಳದಾಗಿ ಏರಿದರೆ ಆರಾಮಾಗಿ ಹೋಗ್ಬೋದು. ಇದು ಕಡಿದಾಗಿ ಮೇಲೇರ್ತಾ ಹೋಗುತ್ತೆ. ಸಾಧ್ಯವಾದಷ್ಟು ಜೊತೆಯಲ್ಲಿ ನೀರಿಟ್ಕೊಂಡೋಗಿ ಆಹಾರದ ಪೊಟ್ಟಣನ ಇಟ್ ಇಟ್ಕೊಂಡು ಹೋಗೋದು ಅತ್ಯಂತ ಉತ್ತಮ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ದಾರಿಯುದ್ದಕ್ಕೂ ಹಸಿರಿನ ಕಣಜ ಈ ಒಂದು ಭೈರವ ದುರ್ಗ ಬೆಟ್ಟ. ಮನುಷ್ಯ ಸಂಚಾರ ವಿರಳಾತೀತ ವಿರಳ. ನೋಡಿ, ಅವತ್ತಿನಲ್ಲಿ ಮೊದಲು ವಿಘ್ನೇಶ್ವರನನ್ನು ಕೆತ್ತಿದ್ದಾರೆ. ಆ ವಿಘ್ನೇಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಮುಂದೆ ಸಾಗಲಿ ಅನ್ನೋ ಒಂದಿದು. ಸ್ನೇಹಿತರೆ, ಭೈರವ ದುರ್ಗ ಬೆಂಗಳೂರನ್ನು ಕಟ್ಟಿದಂತಹ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿನ ಸುತ್ತ ಒಂಬತ್ತು ಕೋಟೆಗಳನ್ನ ಕಟ್ತಾರೆ. ಅದು ಹುಲಿಯೂರು ದುರ್ಗ ಇರ್ಬೋದು, huttari durga ಇರ್ಬೋದು, Devarayanadurga ಇರ್ಬೋದು, ನಂದಿ ದುರ್ಗ ಇರ್ಬೋದು, savana durga ಇರ್ಬೋದು. ಈ ರೀತಿ ಇದು ಒಂದು ಕೋಟೆಯನ್ನು ಕಟ್ತಾರೆ. ಇದು ಭೈರವ ದುರ್ಗ. ಬೆಟ್ಟದ ಮೇಲೆ ಹೋಗ್ತಾ ಹೋಗ್ತಾ ನಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಆಂಜನೇಯನ ಸ್ವಾಮಿಯ ಗುಡಿ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಪೂಜೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಬರೆದಿದ್ದಾರೆ. ಆಂಜನೇಯನಿಗೊಂದು ನಮಸ್ಕಾರ ಹಾಕ್ಬಿಟ್ಟು ದೇವರೇ ಒಳ್ಳೇದು ಮಾಡಪ್ಪ ನಮಗೆ ಅಂತ ಕೇಳಿಕೊಂಡು ಮುಂದೆ ಸಾಗೋಣ.
ಸಂಪೂರ್ಣವಾಗಿ ಸುಮಾರು ನಾಲ್ಕರಿಂದ ಐದು ಅಡಿ ಎತ್ತರಕ್ಕೆ ಬೆಳೆದಿರುವಂಥ ಹುಲ್ಲುಗಳು ಮತ್ತು ಕುರ್ಚಲು ಗಿಡಗಳು ಮತ್ತು ಮುಳ್ಳು, ಹೀಗೆ ಇದೆ ದಾರಿ. ಆದರೆ ಸುತ್ತ ಸಿಗುವಂತಹ ರೋಮಾಂಚನಕಾರಿ ಪ್ರಕೃತಿ, ಆ ವ್ಯೂ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿ ಎಷ್ಟು ನಮ್ಮ ಟೀಮ್ನಲ್ಲಿ ಎಷ್ಟೇ ಎತ್ತರದ ಹುಲ್ಲುಗಳನ್ನ ಹಾದೋಗ್ತಾ ಇದ್ದಾರೆ. ನಮ್ಮ ಎತ್ತರಕ್ಕೆ ಇದ್ದಾವೆ ಅನ್ಕೊಬೋದು. ಸ್ನೇಹಿತರೆ, ಈ ಒಂದು ಸಮತಟ್ಟಾದ ಜಾಗದಲ್ಲಿ ಕಾಡು ಹಂದಿಗಳು ಮತ್ತು ಮುಳ್ಳು ಹಂದಿಗಳು ಸ್ಥಳೀಯ ಅಲ್ಲೇ ಸಿಗುವಂತಹ ಕಾಡು ಈರುಳ್ಳಿನ ತಿಂತವೆ. ಇಲ್ಲಿ ನಮಗೆ ಮುಳ್ಳಂದಿಯ ಒಂದು ಮುಳ್ಳು ಸಿಕ್ತು, ಅದನ್ನು ನಮ್ಮ ಹುಡುಗ ಶೋ ಮಾಡ್ತಾನೆ. ನೋಡಿ, ಇದೊಂದು ಪ್ರಪಾತ, ಸುಮಾರು ಒಂದು ನೂರು ನೂರೈವತ್ತು ಅಡಿಯಷ್ಟು ಆಳ ಇದೆ ಪ್ರಪಾತ. ಹತ್ತ ಕಡೆಗೆ ಭೈರವ ದುರ್ಗ ತುದಿ ಕಾಣ್ತಾ ಇದೆ. ಹೋಗ್ಬೇಕಾದ ದಾರಿ ಇನ್ನೂ ತುಂಬ ಇದೆ ಅಂತ ಹೇಳ್ತಾ ಇದೆ.
ಕೊಡಿ ಇಡ್ಕ ಹಂಗೆ ಇಡ್ಕ.
ನೋಡಿ, ಇದು
ತೋರ್ಸ್ ತೋರ್ಸ್.
ಮುಳ್ಳುಹಂದಿಯ ಮುಳ್ಳು. ಹಾಗಾಗಿ ಸ್ನೇಹಿತರೆ, trecking ಬರೋವಂಥವರು ಒಂಟಿಯಾಗಿ ಬರೋದಕ್ಕಿಂತ ಒಂದು ಮೂರು ನಾಲ್ಕು ಜನ ಬಂದರೆ ಉತ್ತಮ. ಏಕೆ ಅಂದರೆ ಪ್ರಾಣಿಗಳು, ಕಾಡು ಪ್ರಾಣಿಗಳು ಇರಲೂಬಹುದು. ಏಕೆಂದರೆ ನಿರ್ಜನವಾದ ಪ್ರದೇಶ, ಮನುಷ್ಯ ಓಡಾಟ ಇಲ್ಲವೇ ಇಲ್ಲ ಅನ್ಬಹುದು. ಸ್ಥಳೀಯರು ಯಾರು ಇಲ್ಲಿ ಗಂಟ ಬರೋಲ್ಲ. ಹಾಗಾಗಿ
ವಾ ಬಾ, ಕೋಟೆ ಐತೆ.
ಜಾಸ್ತಿ ಜನ ಇದ್ದರೆ ಉತ್ತಮ. ಸ್ನೇಹಿತರೆ ನೋಡಿ, ಕೋಟೆಯ ಪ್ರಪ್ರಥಮದ ದ್ವಾರ ಸಿಕ್ಕಿದೆ ನಮಗೆ.
ಮೊದಲನೆಯ ದಿಡ್ಡಿ ಬಾಗಿಲು, ಮೊದಲನೇ ಬಾಗಿಲು ಸಿಕ್ಕಿದೆ. ಮಳೆ ಗಾಳಿ ಹೊಡೆತಕ್ಕೆ ಕಲ್ಲುಗಳು ಉರುಳು ಬಿದ್ದಿದ್ದಾವೆ, ಆದರೂ ಒಂಥರ ಖುಷಿ.
ಹಾಂ, ಭೈರವ ಬೆಟ್ಟ.
ಸ್ನೇಹಿತರೆ ನೋಡಿ, ಇಲ್ಲಿ ನಾವೇನು ಸಾಕ್ತಾ ಇದ್ದೀವಿ, ಈ ಬಲಬದಿಯಲ್ಲಿ ಏನು ಈ ಗಿಡಗಳು ಕಾಣ್ತಿದ್ದಾವೆ, ಇದ್ರ ಕೆಳಗಡೆ ಕೋಟೆ ಗೋಡೆ ಹಾಗೆಯೇ ಇದೆ, ಹಾಗೆ ಕಾಣುತ್ತೆ. ಕೋಟೆ ಗೋಡೆ ಇದ್ರ ಕೆಳಗಡೆ ಕಟ್ಟಿದ್ದಾರೆ, ಹಾಗೇ ಕಾಣುತ್ತೆ. ಅತ್ಯಂತ ದುರ್ಗಮವಾದ ಹಾದಿ ಅಂತಲೇ ಹೇಳ್ಬೋದು. ತುಂಬ ಕಠಿಣವಾಗಿ ಸಾಗುತ್ತೆ, ಅತ್ಯಂತ ಎತ್ತರ ಎತ್ತರವಾಗಿ ಕಡಿದಾದ ದಾರಿ ಅಂತ ಹೇಳ್ತೀಯಲ್ಲ ಹಾಗೆ ಸಾಗುತ್ತೆ. ನಿಜವಾದ ಬೆಟ್ಟದ ಏರುವಿಕೆ ನೋಡಿ ಇಲ್ಲಿಂದ ಶುರುವಾಗುತ್ತೆ. ಸಂಪೂರ್ಣ ಕಡಿದಾದ ಬೆಟ್ಟ, ಒಂದು ಚೂರು ಮಿಸ್ ಆಗಂಗಿಲ್ಲ. ಮಿಸ್ ಆದರೆ ಪ್ರಪಾತನೇ ಗತಿ, ಮೂಳೆ ಗೀಳೆ ಎಲ್ಲ ಮುರಿದೋಗೋಂಥ ಪ್ರಸಂಗ. ಅತ್ಯಂತ ನೋಡಿಕೊಂಡು ಹೆಜ್ಜೆ ಇಡಬೇಕು. ಸ್ಟ್ರೈಟ್ ಅಂತೂ ಏರ್ಲಿಕ್ಕಾಗಲ್ಲ, ಆದಷ್ಟು ಬಕ್ಕೊಂಡು ಹಿಡ್ಕೊಂಡು ಇರಬೇಕು. ಇಲ್ಲಿ ಮೊದಲೆಲ್ಲ ಕಂಬಿ ಹಿಡ್ಕೊಂಡು ಹೋಗ್ಲಿಕ್ಕೆ ಹಾಕಿದ್ರು ಅಂತ ಅನಿಸುತ್ತೆ. ಆ ಕಂಬಿನೆಲ್ಲ ಕಟ್ ಮಾಡ್ಕೊಂಡು ತೊಗೊಂಡೋಗ್ಬಿಡ್ತಾರೆ, ಕಾಣುತ್ತೆ ಅದು. ಈ ರೀತಿ ಸುಮಾರು ದೂರ ನಾವು ಮೇಲೆ ಏರಬೇಕಾಗತ್ತೆ. ಸಾಧ್ಯವಾದಷ್ಟು ಚಪ್ಪಲಿ ಹಾಕೊಂಡು ಯಾರೂ ಬರಬೇಡಿ, ಮತ್ತು ಸಣ್ಣ ಮಕ್ಕಳನ್ನ ಕರ್ಕೊಂಡು ಯಾರೂ ಈ ಬೆಟ್ಟವನ್ನು ಹತ್ತಬೇಡಿ ಅಂತ ನನ್ನ ಒಂದು ರಿಕ್ವೆಸ್ಟು.
ಏ ಚಪ್ಪಲಿ ತೆಗೆದು ಬ್ಯಾಗೊಳಗೆ ಇಟ್ಕೋಬೇಕಷ್ಟೇ.
ಆದಷ್ಟು ವಯಸ್ಕರು ಹತ್ತೋದೇ ಉತ್ತಮ. ಬೆಟ್ಟದ ಸೊಬಗು ತುಂಬ ಚೆನ್ನಾಗಿದೆ. ಭೈರವ ದುರ್ಗ ಆ ಹೆಸರಿನ ತಕ್ಕನಾಗೆ ಇದೆ ಭೈರವ ದುರ್ಗ. ವೈರಿಗಳು ಕೂಡ ಈ ಬೆಟ್ಟನ ಹತ್ತಿಲ್ಲ ಅಂತ ಅಂದ್ಕೊಳ್ತೀನಿ.
ಬರೋಕ್ಕಾಯ್ತಿಲ್ಲ ಅಲ್ಲ.
ಕೋಟೆನ ವಶಪಡಿಸ್ಕೊಳ್ಳೋ ಸಾಹಸಕ್ಕೆ ಅವ್ರು ಕೈ ಹಾಕಿಲ್ಲ. ಸ್ನೇಹಿತರೆ, ನಮ್ಮ ನಾಡಪ್ರಭು ಕೆಂಪೇಗೌಡರು ಆಯಾ ಕಟ್ಟಿನ ಜಾಗದಲ್ಲಿ ಕೋಟೆಗಳನ್ನ ಕಟ್ತಾಯಿದ್ರು. ಅದಕ್ಕೆ ನೀವು ಹುತ್ರಿ ದುರ್ಗ ನೋಡಬೇಕು, savana durga ನೋಡಬೇಕು, devarayana durga ನೋಡಬೇಕು. ಎಷ್ಟು ಎತ್ತರದ ಮೇಲೆ ಕೋಟೆ ಕಟ್ಟಿದ್ದಾರೆ. ಈ ಕೋಟೆ ನಂತರದ ಟಿಪ್ಪು ಸುಲ್ತಾನ್ನ ಆಳ್ವಿಕೆ ಒಳಪಡುತ್ತದೆ. ಮೇಲೆ ಕೋಟೆ ಇನ್ನೊಂದು ಬಾಗಿಲು ಸಿಗುತ್ತೆ ನಮಗೆ. ಮತ್ತು ಹಾಗೆ ಮೇಲೆ ಕಾವಲುಗಾರರ ಕೊಠಡನೂ ಸಿಗುತ್ತೆ. ಎಲ್ಲ ಪಾಳು ಬಿದ್ದಿದೆ ನೋಡಿ. ಹೀಗೆ ಏರುಗತಿಯಲ್ಲಿ ಏರ್ತಾ ಹೋಗಬೇಕು. ಮಳೆಗಾಲದಂತಲ್ಲಂತೂ ಇದು ಅಸಾಧ್ಯವಾದ ಮಾತು. ಇಲ್ಲೂ ಕೂಡ ಒಂದು ನೀರಿನ ದೊಣೆ ಇದೆ. ದಣಿವಾರದವರು ನೀರು ಕುಡಿದು ಸುಧಾರಿಸ್ಕೋಬೋದು. ಬಟ್ ಈ ದೊಣೆಗೆ ಇಳಿಲಿಕ್ಕಂತೂ ಯಾವುದೇ ಒಂದು ಮಾರ್ಗ ಇಲ್ಲ. ನೋಡಿ ಅಲ್ಲಿ ನೋಡಿ ಹೇಗಿದೆ, ಪೂರ್ತಿ ಪೂರ್ತಿ ಇಳಿಜಾರು, ಒಂದು ಚೂರು ಮಿಸ್ಸಾರು ಪೂರ್ತಿ ಕೆಳಗೆ ನಾವು ಬಿದ್ದು ಹೋಗ್ತೀವಿ. ಅಷ್ಟು ಕಡಿದಾದಂತಹ ಜಾಗ. ಏನಪ್ಪ ಎದುರಿಸ್ತಾ ಇದ್ದಾರೆ ಅನ್ಕೋಬೇಡಿ. ಸೊ ಒಂದು ಪ್ರಿಕಾಷನ್ ಅಂತ ತಿಳ್ಕೊಳ್ಳಿ.
ನೋಡಿ, ಇಲ್ಲಿ ನೀರಿನ ದೊಣೆ ಇದೆ. ನೀರು ತುಂಬ ಚೆನ್ನಾಗಿದೆ, ಆದರೆ ಅಲ್ಲಿ ಇಳಿಲಿಕ್ಕಾಗ ಸ್ವಲ್ಪ ಸ್ನೇಹಿತರೆ, ಅಂತೂ ಮೇಲ್ಭಾಗಕ್ಕೆ ಬಂದಿದ್ದೀವಿ ಅಂತ ಅಂದ್ಕೊಳ್ತೀನಿ. ಕೋಟೆಯ ಎರಡನೇ ದಿಡ್ಡಿ ಬಾಗಿಲು ಕಾಣ್ತಾ ಇದೆ ನಮಗೆ. ಎಷ್ಟು ಚೆನ್ನಾಗಿದೆ ನೋಡಿ, ಹಸಿರು ತುಂಬಿದೆ. ಇಲ್ಲಿಂದ ನೋಡೋ ವ್ಯೂ ಅಂತೂ ಬ್ಯೂಟಿಫುಲ್. ಸ್ನೇಹಿತರೆ, ಮತ್ತೊಂದು ಗೊತ್ತಾ, ನಾವು ಈ ಬೆಟ್ಟದ ಮೇಲೆ ಕುಳಿತುಕೊಂಡಾಗ ಬೆಂಗಳೂರು ನಗರ ಅಂದರೆ ಈ ಸೈಡು Nelamangala ಮತ್ತು ಮೋಸ್ಟ್ಲಿ ಎಂಟನೇ ಮೈಲಿ ಗಂಟನೂ ನೋಡ್ಬೋದು ಅಂದ್ಕೊಂಡೆ. ಅಲ್ಲಿ ಬರುವಂಥ ದೊಡ್ಡ ಕಟ್ಟಡಗಳೆಲ್ಲ ಇಲ್ಲಿಗೆ ಕಣ್ಣಿಗೆ ಕಾಣ್ತದೆ.
ಒಂದು ಸಿಂಗಲ್ ರ್ಯಾಕು ಸ್ನೇಹಿತರೆ, ಇದೆಲ್ಲ ಇಡೀ ಬಂಡೆನೇ ಒಂದು. ಆ ಸಿಂಗಲ್ ಬಂಡೆ ಪೂರ್ತಿ ಏರ್ತಾ ಹೋಗುತ್ತೆ ನೋಡಿ. ಮೇಲೆ ಕೆಳಗಡೆಯಿಂದ ನೋಡಿದಾಗ ಯಾರೋ ತಂದು ಇಳಿಸೋಗಿದ್ದಾರೇನೋ ಅಂತ ಕಾಣೋವಂಥ ಈ ಬಂಡೆಗಳು ಅತ್ಯಂತ ಬೃಹದಾಕಾರವಾಗಿದೆ. ಮೇಲ್ಗಡೆ ಸುಮಾರು ಒಂದು ಐದಾರು ಇರ್ಬೋದು. ಬೆಟ್ಟ ತುದಿನೂ ಇಲ್ಲೂ ಕೂಡ ನಾವು ಏರ್ಮುಖವಾಗಿ ಏರ್ತಾ ಹೋಗ್ಬೇಕು, ಎಲ್ಲೂ ಸಮತಟ್ಟಾಗಿಲ್ಲ. ನಮ್ಮ ಕಣ್ಣೆದುರುಗಡೆ ಏನು ಕಾಣ್ತಾ ಇದೆ, ಇದು ಕೆಂಪೇಗೌಡರ ಕಾಲದ ಈ ಕಾವಲುಗಾರರ ಕೊಠಡಿ. ಇದು ಸಂಪೂರ್ಣ ಕಲ್ಲು ಹಾಗೂ ಮಣ್ಣಿನಿಂದ ಕಟ್ಟಿದ್ದಾರೆ ನೋಡಿ. ಹೆಚ್ಚು ಕಡಿಮೆ ಇನ್ನೂರು ಇನ್ನೂರೈವತ್ತು ವರ್ಷ ಆಗಿರ್ಬೋದು, ಈಗಲೂ ಎಷ್ಟು ಗಟ್ಟಿಮುಟ್ಟಾಗಿದೆ. ಇನ್ನು ಈ ಬಂಡೆಗಳ ಒಂದು ಇರುವಿಕೆ, ಆ ಬಂಡೆಗಳು ಯಾವ ರೀತಿಯಲ್ಲಿ ಇದೆ ಅದು ತುಂಬ ಸೊಗಸಾಗಿದೆ ನೋಡಿ. ಆ ಎರಡು ಬಂಡೆಗಳ ಮಧ್ಯೆ ಒಂದು ಸಣ್ಣ ಬಂಡೆ ಸಿಗಾಕೊಂಡಿದೆ, ಮತ್ತು ಹತ್ತು ಕಡೆ ಒಂದು ತ್ರಿಕೋನಾಕಾರದ ದ್ವಾರ ಇದೆ. ನಿಜವಾಗ್ಲೂ ಈ ಬಂಡೆಗಳ ಆಟ ಅಂತಲೇ ಹೇಳ್ಬೋದು. ಈ ನೆರಳು ಬೆಳಕಿನ ಆಟದಲ್ಲಿ ನಾವು ಏನು ಪಾಲ್ಗೊಳ್ತೀವಿ ಆ ರೀತಿ ಕಾಣ್ತದೆ ನೋಡಿ. ಅಲ್ಲಿ ಅಷ್ಟು ದಪ್ಪ ಕಲ್ಲು ಬಂಡೆನ ಇಷ್ಟು ಸಣ್ಣ ಬಂಡೆ ಕೂರಿಸಿದ್ದಾರೆ. ಮತ್ತು ಈ ಒಂದು ದೊಡ್ಡ ಬಂಡೆ ಈ ಬಂಡೆನ ಈ ಮಧ್ಯೆ ಒಂದು ಸಣ್ಣ ಕಲ್ಲಿಂದ ತಡೆದು ನಿಲ್ಲಿಸ್ಕೊಂಡಿದೆ. ಪ್ರಕೃತಿಯ ವಿಚಿತ್ರಗಳು ಮತ್ತು ವೈರುಧ್ಯಗಳು ಹೇಗಿರ್ತವೆ ಅಲ್ವಾ ಸ್ನೇಹಿತರೆ. ಆವತ್ತಿನ ಕಾಲದಲ್ಲಿ ಖಾರ ರುಬ್ಕೊಳ್ಳಿಕ್ಕೆ ಮಾಡ್ಕೊಳ್ತಿದ್ದಂತಹ ವ್ಯವಸ್ಥೆ ಸ್ನೇಹಿತರೆ. ನಾವು ಬಹಳ ಹುಡುಕಾಟ ನಡೆಸಿದ್ದು ಇದಕ್ಕೋಸ್ಕರನೇ, ಇಲ್ಲಿ ಅಂತರ್ಗಂಗೆ ಇದೆ ಅಂತ ಹೇಳ್ಬಿಟ್ಟು. ಕಡಿದಾದ ಮೆಟ್ಟಲುಗಳು ಈ ಎರಡೂ ಬಂಡೆಗಳ ನಡುವೆ ಇಳಿದೋಗುತ್ತೆ ನೋಡಿ. ಆ ಒಂದು ದೊಡ್ಡ ಸಿಂಗಲ್ ಬಂಡೆ ರ್ಯಾಕ್ ಇಲ್ಲಿ ಎರಡು ಸೀಳಾಗುತ್ತೆ. ಸೀಳಿನ ಮಧ್ಯೆ ಹೋಗಲಿಕ್ಕೆ ಕಲ್ಲಿನ ಮೆಟೀರಿಯಲ್ಗಳನ್ನ ರಚ ರಚನೆ ಇದೆ. ಆ ಮೆಟೀರಿಯಲ್ಗಳನ್ನ ಇಳಿದು ಹೋಗಬೇಕು. ಕೆಳಗಡೆ ಸಿಹಿ ನೀರಿನ ದೊಣೆ ಅಥವಾ ಹೊಂಡ ಅಥವಾ ಪೂಜನೀಯವಾಗಿ ಅಂತರ್ಗಂಗೆ ಅಂತ ಹೇಳೋಣ. ಸಿಹಿ ನೀರಿದೆ, ನಾವು ಕೂಡ ಕುಡಿದ್ವಿ. ಇದು ಎಂದೂ ಬತ್ತದ ಸಿಹಿ ನೀರು. ಎಷ್ಟು ನೋಡಿ, ಮೇ ಅಲ್ಲೇನು ಮಳೆಗಾಲ ಇಲ್ಲ, ಅಂಥದ್ರಲ್ಲೂ ಕೂಡ ಇಷ್ಟು ನೀರು ನಿಂತಿದೆ. ಇನ್ನು ಮಳೆಗಾಲದಲ್ಲಿ ನೀರು ಮೇಲಕ್ಕೆ ಏರುತ್ತೆ. ತುಂಬ ಸಿಹಿಯಾಗಿತ್ತು ನೀರು. ಇನ್ನೊಂದು ಏನಪ್ಪ ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದರೆ, ಈ ಬಂಡೆಗಳ ತುಂಬ ಸಪ್ತಪದಿಗಳು ನೋಡಿರ್ಬೇಕು, ಕಪ್ಪರ್ ಶುಂಠಿ ಅಂತ ಕರಿತೀವಿ. ನೋಡಿ ಇಲ್ಲಿ ಆ ಬಟ್ ಆ ಒಂದು ಶೀತದ ವಾತಾವರಣಕ್ಕೆ ಎಲ್ಲ ಕಡೆ ಈ ಒಂದು ಸಪ್ತಪದಿಗಳ ಗುಂಪು ಕಂಡು ಬಂತು.
ಆಹಾ, ಇವು ಸಾವಿರ ಕಲ ಬೇಜಾನಿದಾವೆ ಇಲ್ಲಿ.
ಸ್ನೇಹಿತರೆ, ನಾನು ಮೊದಲು ವಿಡಿಯೋದಲ್ಲಿ ಪ್ಲೇ ಮಾಡಿದಾಗ ತೋರಿಸಿದಂತಹ ಜಾಗ ಎಷ್ಟು ಭಯಂಕರವಾಗಿದೆ ಅಂದರೆ ನಾವು ಅದ್ರ ತುದಿಗೆ ಹೋಗ್ಲಿಕ್ಕೂ ಹೆದರಿಕೆ ಆಯ್ತು ನನಗೆ. ಸೊ ಹಾಗಾಗಿ ನಾನು ಸೆಲ್ಫಿ ಸ್ಟಿಕ್ನ ಇಟ್ಕೊಂಡು ಶೂಟ್ ಮಾಡಿದ್ದೀನಿ ಇದನ್ನು.
ಓ, ಇದನ್ನ ಏನ್ ಮಾಡ್ತಿರ್ಬೋದು?
ಇಲ್ಲಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲ, ಕಂಬಿಗಳಿಲ್ಲ. ಒಂದು ಸ್ವಲ್ಪ ನಾವು ಯಾಮಾರಿದ್ರೂ ನಮ್ಮ ಜೀವಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ.
ಆ ಕೋತಿರಾಜ ಅನ್ನೋ ಇಲ್ಲಿ
ಅಷ್ಟು ಪ್ರಪಾತವಾದಂತಹ ಜಾಗ ಇಡೀ ಸುತ್ತ ಒಂದು ಸುತ್ತನೂ ಹಾಗೇ ಇದೆ ಇಲ್ಲಿ. ಸೊ ನಾವು ಈ ಕಾವಲುಗಾರರ ಕೋಣೆಯನ್ನು ದಾಟ್ಕೊಂಡು ಹಿಂಗೆ ಬಂದರೆ ಸುಮಾರು ಒಂದು ನೂರಿಂದ ನೂರೈವತ್ತು ಮೀಟ್ರ್ ಉದ್ದಕ್ಕೆ ಕಲ್ಲಿನ ಕೋಟೆಯ ರಚನೆ ಇದೆ. ಬುರ್ಜು ಕೂಡ ಇದೆ, ಕಾವಲುಗಾರರ ಬುರ್ಜು ಕೂಡ ಇದೆ, ಅದು ಹೊರಟೋಗಿದೆ.
ಎಸ್ ಎಸ್
ಬೆಟ್ಟ ಏನೋ ಹತ್ತಿದ್ದಾಯಿತು, ಬೆಟ್ಟ ಸುತ್ತಿದ್ದಾಯಿತು, ನೋಡಿದ್ದಾಯಿತು, ಆ ಮಜಾ ಅನುಭವಿಸಿದ್ದಾಯಿತು. ಈಗ ಇಳಿಬೇಕಪ್ಪ. ಇಳಿಬೇಕಾದ್ರೆ ಎಷ್ಟು ಭಯ ಆಯಿತು ಅಂದರೆ ನೋಡಿ, ನನ್ನ ಇನ್ನೊಬ್ಬ ಸ್ನೇಹಿತ ಯಾವ ರೀತಿ ಇಳೀತದೇನಂತ ನನ್ನ ಸ್ಥಿತಿನ ಊಹಿಸ್ಕೊಳ್ಳಿ ಹೆಂಗೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ತುಂಬಾ ಭಯಂಕರ ಸ್ಥಿತಿ. ಈ ಕಾಲನ್ನು ಕಲ್ಲನ್ನು ಹಿಡ್ಕೊಂಡು ಹಿಡ್ಕೊಂಡು ಹಿಡಿದು ಬಂದ್ವಿ ನಾವು. ಎಷ್ಟು ಬೆಟ್ಟಗಳನ್ನ ಹತ್ತಿ ಇಳಿದಿದ್ದೀವಿ, ನಮಗೆಲ್ಲೂ ಈ ಸ್ಥಿತಿ ಆಗಿಲ್ಲ. ಅಷ್ಟು ಭಯ ಆಗುತ್ತೆ. ಅಂದರೆ ತುಂಬ ಏನು ಧೈರ್ಯಗೆಡೋ ಅಗತ್ಯ ಇಲ್ಲ, ಆದರೂ ಒಂದು ಮಟ್ಟಕ್ಕೆ ಜೋಪಾನವಾಗಿ ಇಳಿಬೇಕು, ಎಲ್ಲೂ ಎಚ್ಚರ ತಪ್ಪಬಾರ್ದು, ಪ್ರಕೃತಿಯನ್ನು ನೋಡ್ತಾ ಮರ್ತೋಗ್ಬಾರ್ದು. ಹಾಗಿದ್ದರೆ ಧಾರಾಳವಾಗಿ ಹತ್ಬೋದು, ಇಳಿಬೋದು.
ಸ್ನೇಹಿತರೆ, ಈ ಭೈರವ ದುರ್ಗವನ್ನು ಹತ್ತಿ ಇಳಿದ ನಂತರ ನಮ್ಮ ಪಯಣ
ಯಾಕೆ ಊಟ ಮಾಡ್ದಂಗೆ?
ಭೈರವೇಶ್ವರ ದೇವಸ್ಥಾನ ಇರೋ ಕಡೆಗೆ.
ಅದೇ ಊಟ ಮಾಡ್ತೀನಿ ನಾನೇ.
ಈ ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಇದೇ ಬೆಟ್ಟದ ಆತ್ ಕಡೆ, ಅಂದರೆ ದಕ್ಷಿಣ ಭಾಗಕ್ಕೆ ನಾವು ಪ್ರಯಾಣ ಮಾಡಬೇಕಾಗತ್ತೆ. ಬನ್ನಿ, ಈ ಬೆಟ್ಟ ಫಸ್ಟ್ ಇಳಿದ್ಬಿಟ್ಟು ಅದಕ್ಕೆ ಹೋಗೋಣಂತೆ. ಮರೂರಿಗೆ ಹೋಗೋ ದಾರಿಯಲ್ಲಿ ಎಡಬದಿಗೆ ಈ ರೀತಿ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ದಾರಿ ಇದೆ ಅಂತ ಒಂದು ದೊಡ್ಡ ಆರ್ಚ್ ಇದೆ. ಅದರ ಮೂಲಕ ಹೋದರೆ ನಾವು ನೇರವಾಗಿ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಹತ್ತುವ ಮೆಟ್ಟಿಲುಗಳ ತಳಭಾಗಕ್ಕೆ ಹೋಗಿ ತಲುಪ್ತೀವಿ. ಏನಪ್ಪ ರೇಜ್ಗೆ ಹುಟ್ಟಿಸೋ ಸಂಗತಿ ಅಂದರೆ, ಇಡೀ kuduru ಪುರಸಭೆಯವರು ಆ ಇಡೀ ಕಸನೆಲ್ಲ ತಂದು ಈ ಬೆಟ್ಟದ ತಳದಲ್ಲಿ ಸುರಿದರೆ ಅದು ದುರ್ನಾತ ತಡ್ಕೊಬೇಕು ಅಲ್ವಾ, ಬೇಜಾರು. ನೋಡಿ, ಇದು ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಸನ್ನಿಧಿಗೆ ಹೋಗುವಂಥ ಸುಂದರವಾದಂತಹ, ಅತ್ಯಂತ ಸುಂದರವಾದಂತಹ ದಾರಿ. I am very thrill, ತುಂಬಾ ಖುಷಿಯಾಯಿತು. ಕಾಲುಗಳು ಸೋತಿದ್ವು, ಆದರೂ ಕೂಡ ಬೆಟ್ಟ ಏರೋ ಒಂದು ಖುಷಿ ತುಂಬಾ ಇತ್ತು ನನಗೆ. ಯಾಕಪ್ಪ ಅಂದರೆ ನಾನು ಇಷ್ಟಪಡುವಂತಹ ಹಸಿರು, ಹಕ್ಕಿ ಪಕ್ಷಿಗಳ ಶಬ್ದ, ನೀನಾದ ಅಂತ ಹೇಳ್ಬೋದು. ಈ ರೀತಿ ಹಸಿರಿನ ಮಧ್ಯೆ ಪುಟ್ಟ ಪುಟ್ಟ ಕಲ್ಲಿನ ಮೆಟ್ಟಲುಗಳನ್ನ ಹತ್ತುತ್ತಾ ತಂಪಾದಂತಹ ಇಂಪಾದಂತಹ ಈ ಹಕ್ಕಿ ಪಕ್ಷಿಗಳ ಕಲರವನ್ನು ಕೇಳಿಕೊಂಡು, ಮತ್ತು ನಾವು ಹೋದಾಗ ಸಣ್ಣದಾಗಿ ಮಳೆ ಜಿನುಗ್ತಾ ಇತ್ತು. It's A beautiful ಕಣ್ರೆ, ಅದನ್ನು ಅನುಭವಿಸಿಯೇ ತೀರಬೇಕು. ಸ್ನೇಹಿತರೆ, ಈ ಬೆಟ್ಟದ ಇನ್ನೊಂದು ಮಗಿ ಮಗ್ಲು ಭೈರವೇಶ್ವರ ಸ್ವಾಮಿ ಸನ್ನಿಧಿ. ಪ್ರಕೃತಿಯ ಸೊಬಗನ್ನು ಅನುಭವಿಸ್ತಾ ಹೋಗಬೇಕು. ಆದರೆ ಒಂದು ಎಚ್ಚರಿಕೆ ಇರಲಿ, ಉದ್ದಕ್ಕೂ ಹೆಜ್ಜೇನಿನ ಗೂಡುಗಳಿದೆ. ಯಾವುದೇ ಕಾರಣಕ್ಕೂ ಅತ್ಯಂತ ಹೆಚ್ಚು ಗಲಾಟೆ ಮಾಡೋದಾಗಲಿ, ಕಿರ್ಚೋದಾಗಲಿ, ಕಲ್ಲುಗಳಲ್ಲಿ ಹೊಡೆಯೋದಾಗಲಿ ಮಾಡಕೂಡ್ದು. ಮಾಡಿದರೆ ಅವರ ಪ್ರಾಣಕ್ಕೆ ಅವರೇ ಕಂಟಕ ತಂದುಕೊಂಡ ಹಾಗೆ.
ಪ್ರಕೃತಿಯ ಸೊಬಗನ್ನು ಅನುಭವಿಸ್ತಾ, ಆ ಹಸಿರನ್ನು ಕಣ್ ತುಂಬಿಕೊಳ್ತಾ, ಅಕ್ಷಿಗಳ ಪಕ್ಷಿಗಳ ಕಲರವವನ್ನು ಕೇಳ್ಕೊಳ್ತಾ ಭೈರವೇಶ್ವರ ಸ್ವಾಮಿಯ ಸನ್ನಿಧಿಗೆ ಸಾಗೋದಷ್ಟೇ ನಮ್ಮ ಕಾಯಕವಾಗಿರಬೇಕೇ ವಿನಃ ಬೇರೇನು ಮಾಡಿಕೂಡ್ದು. ನಾವು ಹೋದಾಗ ನಮಗೆ ಪುಣ್ಯ ಇರಲ್ಲ ಅಂದ್ಕೊಳ್ತೀನಿ, ಭೈರವೇಶ್ವರ ಸ್ವಾಮಿಯ ಸನ್ನಿಧಿ ಬಾಗಿಲಾಗಿತ್ತು. ಇದೊಂದು ಗುಹಾಂತರ ದೇವಾಲಯ. ಮತ್ತೆ ಹೇಳ್ತಾ ಇದ್ದೀನಿ, ಇದೊಂದು ಗುಹಾಂತರ ದೇವಾಲಯ. ಇಲ್ಲಿ ಭೈರವೇಶ್ವರ ಸ್ವಾಮಿಗೆ ನಿತ್ಯ ಪೂಜೆ ಇರುತ್ತೆ ಅಂದ್ಕೊಳ್ತೀನಿ. ಅದು ಯಾವ ವೇಳೆ ಅಂತ ನನಗೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಭೈರವೇಶ್ವರ ಸ್ವಾಮಿಯ ಸನ್ನಿಧಿಯ ಎದುರುಗಡೆ ಒಂದು ಬದಿಯಲ್ಲಿ ದೇವರ ಹಾವನ್ನು ಅಂದರೆ ನಾಗರ ಹಾವನ್ನು ಚಿತ್ರಿಸಿದರೆ, ಇನ್ನೊಂದು ಬದಿಯಲ್ಲಿ ತ್ರಿಶೂಲವನ್ನು ಚಿತ್ರಿಸಿದ್ದಾರೆ. ಹಾಗೆ ಮುಂದೆ ಸನ್ನಿಧಿಯ ಮುಂದೆ ದೇವರ ಪಾದವನ್ನು ಕೆತ್ತಿದ್ದಾರೆ. ಈಗ ಆಲ್ಟ್ರ್ ಮಾಡಿ ಶೀಟ್ ಹಾಕಿ ಗಾರೆ ಕೆಲಸ ಎಲ್ಲ ಮಾಡಿದ್ದಾರೆ. ಆದರೆ ಅನಾದಿ ಕಾಲದಲ್ಲಿ ಇದು ಗುಹಾಂತರ ದೇವಾಲಯ. ಗುಹಾಂತರ ದೇವಾಲಯದಲ್ಲೇ ಪೂಜೆ ನಡೀತಿತ್ತು. ಈಗ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನ ಮಾಡಿದ್ದಾರೆ. ಸ್ನೇಹಿತರೆ, ಯಾರೆಲ್ಲ ಚಾರಣಿಗ ಪ್ರಿಯರು, ಪ್ರಕೃತಿ ಪ್ರಿಯರು, ಅವರೆಲ್ಲ
ಇದೇ ದೇವಸ್ಥಾನ ಬಾಗ್ಲಕ್ಕೆ ಬಿಟ್ಟವ್ರೆ
ಶಿವಗಂಗೆನ ಹತ್ತಲಿಕ್ಕೆ ತುಂಬ ಜನ ಹೋಗ್ತಾರೆ. kuduru ಬೆಟ್ಟಕ್ಕೆ ತುಂಬ ಕಡಿಮೆ ಜನ, ಬೆರಳೆಣಿಕೆ ಜನಗಳಷ್ಟೇ ಹೋಗೋದು.
ಎಲ್ಲರೂ.
ವಿಡಿಯೋಸು ತುಂಬ ಕಡಿಮೆನೇ ಸಿಕ್ಕಿದ್ದು. ನಾನು ಇದ್ರ ವಿವರಕ್ಕೋಸ್ಕರ ಗೂಗಲ್ನ ಗೂಗಲಿಸಿ ನೋಡಿದಾಗ ತುಂಬಾ ಕಡಿಮೆ ವಿವರಗಳು ಸಿಕ್ಕಿದ್ವು, ಅಂಥ ಏನು ಹೆಚ್ಚಿಗೆ ವಿವರಗಳು ಸಿಕ್ಕಲಿಲ್ಲ. ನಾನು ಎಲ್ಲ ಕಡೆ ಸ್ಥಳೀಯರನ್ನ ಮಾತನಾಡಿಸ್ತಿದ್ದೆ, ಈ ಸರಿ ಸ್ಥಳೀಯರನ್ನು ಕೂಡ ಮಾತನಾಡಿಸ್ಲಿಲ್ಲ. ಸೊ ಹಾಗಾಗಿ ನನಗೇನು ತಿಳಿದಿತ್ತೋ ಅಷ್ಟು ಇನ್ಫಾರ್ಮೇಷನ್ನ ನಿಮಗೆ ಕೊಟ್ಟಿದ್ದೀನಿ. ಹೋಗಿ ಬನ್ನಿ, ಬೆಟ್ಟವನ್ನು ಹತ್ತಿ ಖುಷಿ ಪಡಿ.
ಒಂದು ಒಳ್ಳೆ ಕುಡ್ಲು ತಂದಿದ್ರೆ.
Enjoy yourself. Thank you.